ಮುಖ್ಯಮಂತ್ರಿ ಸಿದ್ದರಾಮಯ್ಯ ನನ್ನ ಕ್ಷೇತ್ರಕ್ಕೆ ಅತಿ ಹೆಚ್ಚು ಯೋಜನೆ ಮಂಜೂರಾತಿ ಮಾಡಿಸಿ ಹೆಚ್ಚಿನ ಅನುದಾನ ನೀಡಿರುವುದಕ್ಕೆ ಅವರಿಗೆ ಚಿರಋಣಿಯಾಗಿದ್ದೇನೆ ಎಂದು ಸಿಎಂ ಆರ್ಥಿಕ ಸಲಹೆಗಾರ ಶಾಸಕ ಬಸವರಾಜ ರಾಯರೆಡ್ಡಿ ಹೇಳಿದರು. 2025-26ನೇ ಸಾಲಿನ ಆಯವ್ಯಯದಲ್ಲಿ ನನ್ನ ಕ್ಷೇತ್ರಕ್ಕೆ ಅತಿ ಹೆಚ್ಚು ಯೋಜನೆ ಮಂಜೂರಾತಿ ಮಾಡಿಸಿದ್ದಕ್ಕೆ ಸಿಎಂ ಸಿದ್ದರಾಮಯ್ಯ ಅವರಿಗೆ ಹಾಗೂ ಕ್ಷೇತ್ರದ ಶಾಸಕ ಬಸವರಾಜ ರಾಯರೆಡ್ಡಿ ಅವರಿಗೆ ಯಲಬುರ್ಗಾ ವಿಧಾನಸಭಾ ಕ್ಷೇತ್ರದ ಸಮಸ್ತ ಜನತೆಯ ಪರವಾಗಿ ಪಟ್ಟಣದ ಬಯಲು ರಂಗಮಂದಿರದಲ್ಲಿ ಆಯೋಜಿಸಿದ ಅಭಿನಂದನಾ ಸಮಾರಂಭದಲ್ಲಿ ಸನ್ಮಾನ ಸ್ವೀಕರಿಸಿ ಮಾತನಾಡಿದರು. ನಾನು ರಾಜಕಾರಣಕ್ಕೆ ಬಂದಿರುವುದು ಯಾವುದೇ ಸ್ವಾರ್ಥಕ್ಕಲ್ಲ, ಜನಪರ ಅಭಿವೃದ್ಧಿ ಕಾಳಜಿ ದೂರದೃಷ್ಟಿ ಇಟ್ಟುಕೊಂಡು ರಾಜಕಾರಣಕ್ಕೆ ಬಂದಿದ್ದೇನೆ. ಅವರ ಸಂಪುಟದಲ್ಲಿ ನಾನು ಮಂತ್ರಿಯಾಗಿರಬೇಕು ಎಂದು ಆಸೆಯಾಗಿತ್ತು. ಆದರೆ ಕೆಲ ರಾಜಕೀಯ ಬೆಳವಣಿಗೆಯಲ್ಲಿ ನಾನು ವಂಚಿತನಾದೆ. ಆಗ ಸ್ವತಃ ಸಿದ್ದರಾಮಯ್ಯ ಅವರು ನನ್ನನ್ನು ತಮ್ಮ ಆಪ್ತ ಆರ್ಥಿಕ ಸಲಹೆಗಾರನಾಗಿ ನೇಮಕ ಮಾಡಿಕೊಂಡಿದ್ದಾರೆ. ಹೀಗಾಗಿ ತಮ್ಮ 16ನೇ ರಾಜ್ಯದ ಅಭಿವೃದ್ಧಿ ದೂರದೃಷ್ಟಿಯುಳ್ಳ ಅತಿ ದೊಡ್ಡ ಗಾತ್ರದ ದಾಖಲೆ ಬಜೆಟ್ನಲ್ಲಿ ನನ್ನ ಕ್ಷೇತ್ರಕ್ಕೆ ಹೆಚ್ಚು ಯೋಜನೆ ಘೋಷಣೆ ಮಾಡಿರುವುದಕ್ಕೆ ಅವರಿಗೆ ಸದಾ ಚಿರಋಣಿಯಾಗಿದ್ದೇನೆ ಎಂದರು. ಬಜೆಟ್ನಲ್ಲಿ ಮುಸ್ಲಿಮರಿಗೆ ಹೆಚ್ಚು ಯೋಜನೆ ನೀಡಿರುವುದನ್ನು ವಿರೋಧ ಪಕ್ಷದ ಆರೋಪ ಮಾಡುತ್ತಿರುವುದು ಸರಿಯಲ್ಲ. ಕ್ರಿಶ್ಚಿಯನ್ಸ್, ಬೌದ್ಧರು, ಮುಸ್ಲಿಮರು ಸೇರಿದಂತೆ ಅನೇಕರಿಗೆ ಇದರ ಅನುಕೂಲವಾಗಲಿದೆ ಎಂದರು.
ನಮ್ಮ ಬಜೆಟ್ ಎಷ್ಟಿದೆ, ನಮ್ಮ ಬಜೆಟ್ ಸೈಜ್ ಏನು, ನಮ್ಮ ಹಣ ಎಷ್ಟಿದೆ, ಇವೆಲ್ಲವನ್ನೇ ಲೆಕ್ಕ ಹಾಕಬೇಕಾಗುತ್ತಲ್ಲ. ಅದಕ್ಕೆ ಈ ಹಿನ್ನೆಲೆಯಲ್ಲಿ ನಮ್ಮ ಮುಖ್ಯಮಂತ್ರಿಗಳು ಕಳೆದ 24-25ನೇ ಸಾಲಿನಲ್ಲಿ ಏನು ನಾನು ಇದ್ದೆ ಅವತ್ತು ಬಜೆಟ್ ತಯಾರು ಮಾಡಲಿಕ್ಕೆ 3,71,00,383 ಕೋಟಿ ರೂಪಾಯಿ ಕೊಟ್ಟಿದ್ವಿ ಹೋದ ಸಾರಿ. ಈ ಸಾರಿ 4 ಲಕ್ಷ ಕೋಟಿಗೆ ಹೆಚ್ಚು ಮಾಡಬೇಕು ಅನ್ನೋದನ್ನು ತೀರ್ಮಾನ ಮಾಡಿದ್ವಿ. ಈ ಹಿನ್ನೆಲೆಯಲ್ಲಿ ನಮ್ಮ ಹಣ ಸಂಗ್ರಹಣೆ ಆಗಬೇಕಾಗತ್ತೆ, ಅವೆಲ್ಲವನ್ನ ಎಕ್ಸಸೈಸ್ ಮಾಡಬೇಕಾಗತ್ತೆ. ಇವೆಲ್ಲ ತಿಳ್ಕೊಂಡು ಮತ್ತು ಇತಿಮಿತಿಗಳಿದ್ದಾವೆ. ಸುಮ್ಮನೆ ವಿರೋಧ ಪಕ್ಷದವ್ರು ಬಾಯಿಗೆ ಬಂದಂಗೆ ಮಾತಾಡ್ತಾರೆ, ಬೇಜವಾಬ್ದಾರಿಯಿಂದ ಮಾತಾಡೋದು, ಇವೆಲ್ಲ ಮಾಡಬಾರ್ದು. ಹಿಂಗೆಲ್ಲ ಎಲ್ಲ ನಮ್ಮಲ್ಲಿ ಜನ ದೇಶದಲ್ಲಿ ಎಲ್ಲರೂ ನಾವು ಸಹೋದರರಾಗಿ ಬಾಳ್ತಾ ಇದ್ದೇವೆ, ಎಲ್ಲರನ್ನೂ ಸಮಾನತೆಯಿಂದ ಕಾಣಬೇಕು ನಾವು. ಅದಕ್ಕೆ ಸಮಯೋಚಿತವಾಗಿ ಬಜೆಟ್ ಮಾಡಬೇಕಂತ ಜವಾಬ್ದಾರಿ ನಮ್ಮ ಮೇಲಿತ್ತು. ಹೀಗಾಗಿ ಈ ಸಾರಿ ಮಾನ್ಯ ಮುಖ್ಯಮಂತ್ರಿಗಳು ನಾನು ಕೇಳಿದರು, ಸರ್ ರಾಯರೆಡ್ಡಿ ಎಷ್ಟಪ್ಪ ಈ ಸಾರಿ ಬಜೆಟ್ ಮಾಡೋಣ ಅಂತ ಹೇಳಿದಾಗ ನಮ್ಮ ಲೆಕ್ಕಾಚಾರ 4 ಲಕ್ಷ 2,000 3,000 ಕೋಟಿ ಕಂಫರ್ಟೇಬಲ್ ಅಂತ ನಾನು ತಿಳ್ಕೊಂಡಿದ್ದೆ. ಅಷ್ಟು ಮಾಡ್ಬೋದು ಸರ್ ಅಂತ ಹೇಳಿದ್ರು. ಆಯಿತು ಅಂದಿದ್ರು, 4,01,000 ಕೋಟಿಗೆ ಮಾಡೋಣ ಅಂತ. ಆದರೆ ಒಟ್ಟು ಚರ್ಚೆಯಲ್ಲಿ 4,09,549 ಕೋಟಿ ಈ ಸಾರಿ ಬಜೆಟನ್ನು ನಾವು ಜನರಿಗೆ ಕೊಡ್ತಾ ಇದ್ದೀವಿ.
ಮತ್ತು ನೀವು ತಿಳ್ಕೋಬೇಕಾಗ್ತದೆ, ಕರ್ನಾಟಕದ ರಾಜ್ಯ ನಮ್ಮ ದೇಶದಲ್ಲಿ ಟ್ಯಾಕ್ಸ್ ಸಂಗ್ರಹಣೆಯಲ್ಲಿ ಎರಡನೇ ನಂಬರಲ್ಲಿ ಇದ್ದೀವಿ ನಾವು. We are in number 2 place. First is Maharashtra, second is Karnataka. ಮತ್ತು ಆಂತರಿಕ ನಮ್ಮ ಉತ್ಪನ್ನಗಳನ್ನು ಹಂಚಿದಾಗ we are number 1. ಅದಕ್ಕೆ GSDP ಅಂತ ಕರಿತೇವೆ ನಾವು, ಗ್ರಾಸ್ ಸ್ಟೇಟ್ ಡೊಮೆಸ್ಟಿಕ್ ಕರಿತೇವಲ್ಲ, we are in number 1 per capita income. ಇವೆಲ್ಲವನ್ನ ಪರಿಗಣಿಸಿ ನಾವು ಲೆಕ್ಕ ಹಾಕಿದ್ವಿ, ಈ ಸಾರಿ ನಮ್ಮ ಟ್ಯಾಕ್ಸ್ ಎಷ್ಟು ಬರುತ್ತೆ, GST collection. ಈ GST ನೀವು ಮುಖ್ಯಮಂತ್ರಿಗಳಿಗೆ ಆರ್ಥಿಕ ಸಲಹೆಗಾರರಾಗಿ ಅಂದಾಗ ನಾನು ಎಸ್ ಆಗ್ಬೋದು ಅಂತ ಹೇಳಿ, ಹೀಗಾಗಿ ನಾನು ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರ ಆಗಿ ಡಿಸೆಂಬರ್ 23, 2023, ಅಂದರೆ ಒಂದು ವರ್ಷ 3 ತಿಂಗಳ ಹಿಂದೆ ಸಂಪುಟ ದರ್ಜೆಯ ಸ್ಥಾನಮಾನವನ್ನು ಕೊಟ್ಟು ಸನ್ಮಾನ್ಯ ಸಿದ್ದರಾಮಯ್ಯನವರು ನೇಮಕ ಮಾಡಿದರು. ಈಗಾಗಲೇ ಅವ್ರ ಜೊತೆಗೆ 2024-25ನೇ ಸಾಲಿನ ಬಜೆಟ್ಟು, 2025-26ನೇ ಸಾಲಿನ ಬಜೆಟನ್ನು ಅವ್ರ ಜೊತೆ ಕುಂತು ತಯಾರು ಮಾಡುವಂಥ ನನಗೆ ಸುಮಾರು ಒಂದು ತಿಂಗಳ ಕಾಲ ನಾವು ಈ ಬಜೆಟನ್ನು ತಯಾರು ಮಾಡಲಿಕ್ಕೆ ಕೂಡಬೇಕಾಗ್ತದೆ. ಇದು ಸುಲಭದ ಮಾತಲ್ಲ ಬಜೆಟ್ ತಯಾರು ಮಾಡೋದಂದರೆ. ಎಲ್ಲ ಇಲಾಖೆಗಳನ್ನು ಏನೇನು ಮಾಡಬೇಕು ಚರ್ಚೆ ಮಾಡಬೇಕು. ಒಂದು ಮನೆಯಲ್ಲೇ ಮುಂದಿನ ವರ್ಷ ಲಗ್ನ ಮಾಡ್ಬೇಕಂದ್ರೆ 4 ತಿಂಗಳು ತಯಾರಿ ಬೇಕಾಗುತ್ತೆ. ಮತ್ತು ಇನ್ನು ರಾಜ್ಯ ಸರ್ಕಾರದ ಮಟ್ಟದ ಬಜೆಟ್ ತಯಾರು ಮಾಡ್ಬೇಕಂದ್ರೆ ಎಷ್ಟು ಕಷ್ಟ ಇದೆ ಅನ್ನೋದು ತಿಳ್ಕೊಬೇಕು. ಎಲ್ಲ ಸಮಾಜದ ಎಲ್ಲ ವರ್ಗದ ಜನರನ್ನು ಪ್ರಾಮಾಣಿಕವಾಗಿ ತೃಪ್ತಿಪಡಿಸುವಂಥ ಮತ್ತು ಬದ್ಧತೆಯಿಂದ ಅವ್ರಿಗೆ ಕಾಮಗಾರಿಗಳನ್ನು ಅನುಷ್ಠ ಮಾಡುವಂಥ ಎಲ್ಲ ವಿಚಾರಗಳನ್ನು ಕೊಡಬೇಕಾಗ್ತದೆ. ಈ ಹಿನ್ನೆಲೆಯಲ್ಲಿ ಇದು ಒಂದು ಅದ್ಭುತ ಅನುಭವ. ಈಗ ಮಂತ್ರಿಯಾಗಿದ್ರೆ ಏನಾಗ್ತದೆ, ನಮ್ಮ ಇಲಾಖೆಗೆ ಸಂಬಂಧಪಟ್ಟಂಥದ್ದು ಅಷ್ಟೇ ನಾವು ಚರ್ಚೆ ಮಾಡ್ತೇವೆ. ಈಗ ಹಾಗಾಗಲಿಲ್ಲ. ನನಗೆ ಅಧಿಕಾರ ಇಲ್ಲದೇ ಇರಬಹುದು, ನೇರವಾಗಿ ನನಗೆ ಯಾವುದೂ ಅಧಿಕಾರ ಇಲ್ಲ. Minister is a minister, I am an adviser to the chief minister. ಆದರೆ ನಮ್ಮ ಮುಖ್ಯಮಂತ್ರಿಗಳ ವಿಚಾರ, ಅವರ ಹೃದಯ ವೈಶಾಲ್ಯತೆಯಿಂದ ಇಲ್ಲ ನೀವೇ ಬಜೆಟನ್ನು ಮಾಡೋಕೆ ಕೂತ್ಕೊಳ್ಳೇಬೇಕು ಅಂತ ಹೇಳಿ ನನ್ನನ್ನು ಕೂಡಿಸ್ತಾ ಇದ್ದೆ. ಹೋದ ಸಾರಿ ಅವರ ಆರೋಗ್ಯದಲ್ಲಿ ಯಾವುದೋ ಸಮಸ್ಯೆ ಇರಲಿಲ್ಲ, ಈ ಸಾರಿ ಮೊಣಕಾಲಿನ ಸಮಸ್ಯೆ, ಅವರು ಕೂಡ್ಲಿಕ್ಕಾಗಲ್ಲ. ಈಗ ಸ್ವಲ್ಪ ಒಂದು 75% ರಿಕವರಿ ಆಗಿದೆ, ಇನ್ನೂ ಒಂದು ತಿಂಗಳು ಬೇಕು ಅವರು ಸಂಪೂರ್ಣವಾಗಿ. ಅವ್ರಿಗೆ ಈಗ 78 ವರ್ಷ. ಇಂಥ ಪರಿಸ್ಥಿತಿಯಲ್ಲಿ ಜನರ ಬಗ್ಗೆ ಕಳಕಳಿ ಇದೆ, ಬದ್ಧತೆ ಇದೆ. ಅದಕ್ಕೆ ಅವರು ನನ್ನನ್ನು ಕೂಡಿಸ್ಕೊಂಡು ಹೇಳ್ತಿದ್ರು, ಈ ಬಜೆಟನ್ನು ತಯಾರು ನೀವೇ ಮಾಡಬೇಕು, ಹೇಗೆ ಹೇಗೆ ಮಾಡಬೇಕು, ಅವರು ನನಗೆ ಗೈಡ್ ಮಾಡ್ತೀನಿ ಅಂತ ಹೇಳಿದ್ರಿಂದ ಅವರ ಮಾರ್ಗದರ್ಶನದಲ್ಲಿ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಯಿತು. ಮಂತ್ರಿಮಂಡಲದ ಎಲ್ಲ ಸದಸ್ಯರು ಅರ್ಧ ಅರ್ಧ ಗಂಟೆ ಟೈಮ್ ಕೊಡ್ತಿದ್ರು. ಇವತ್ತು 10 ಗಂಟೆಗೆ ಇಂಥವ್ರು, 11 ಗಂಟೆಗೆ ಇವರು, 12 ಗಂಟೆಗೆ ಇವರು ಅಂತ ಹೇಳಿ ಎಲ್ಲ ವೇಳಾಪಟ್ಟಿಯನ್ನು ಹಾಕ್ತಾರೆ. ಅವಾಗ ಮುಖ್ಯಮಂತ್ರಿಗಳು ನಾನು ಕೂತ್ಕೊಂಡು ಮತ್ತು ಮುಖ್ಯ ಕಾರ್ಯದರ್ಶಿಗಳು, ಪ್ರಮುಖವಾಗಿ ನಮ್ಮ ಆರ್ಥಿಕ ಇಲಾಖೆಯ ಎಲ್ಲ ಪ್ರಿನ್ಸಿಪಲ್ ಸೆಕ್ರೆಟರಿ.
ಶಾಸಕ ಬಸವರಾಜ ರಾಯರೆಡ್ಡಿ ಅವರನ್ನು ಗೌರವಿಸಲಾಯಿತು. ಕಾಂಗ್ರೆಸ್ ಮುಖಂಡ ವೆಂಕಣ್ಣ ಯರಾಸಿ, ಶೇಖರ್ಗೌಡ ಉಳ್ಳಾಗಡ್ಡಿ, ಕೆರೆಬಸಪ್ಪ ನಿಡಗುಂದಿ, ನಾರಾಯಣಪ್ಪ ಹರಪನಹಳ್ಳಿ, ಬಿಎಂ ಶಿರೂರ್, ಶರಣಪ್ಪ ಗಾಂಜಿ, ಆನಂದ್ ಉಳ್ಳಾಗಡ್ಡಿ, ಮಲ್ಲೇಶ್ ಗೌಡ ಪಾಟೀಲ್, ಹನುಮಂತಗೌಡ, ಡಾಕ್ಟರ್ ಶಿವನಗೌಡ ದಾನರೆಡ್ಡಿ, ತಹಸೀಲ್ದಾರ್ ಬಸವರಾಜ್ ತರ್ನಳ್ಳಿ, ಇಒ ಸಂತೋಷ್ ಬಿರಾದರ್, ಮುಖ್ಯಾಧಿಕಾರಿ ನಾಗೇಶ್ ಮತ್ತು ಇನ್ನಿತರರು ಭಾಗವಹಿಸಿದರು.